ಜಗತ್ತು ಆಧುನಿಕ ಕಾಲದಲ್ಲಿ ಎಷ್ಟು ಮುಂದುವರ್ತೈತಿ. ಇವತ್ತು ಎಷ್ಟೆಷ್ಟೋ ವಿಮಾನಗಳು ಸಮುದ್ರದ ಆಳವಾಗಿ ಹೋಗ್ತಾವ, ವಿಮಾನಗಳ ಮ್ಯಾಲ ಹಾರಾಡ್ತಾವ. ಆದರೆ ಕೆಲವು ಅನಿಷ್ಟ ಪದ್ಧತಿಗಳು ಇನ್ನೂ ನಮ್ಮ ಭಾರತದಲ್ಲಿ ಅದಾವಂದ್ರೆ ಬಹಳ ನೋವಾಕೈತಲ್ರಿ. ಇದಕ್ಕೆ ನಮ್ಮ ರಾಜಕಾರಣಿಗಳು ಕಾರಣ. ಆ ರಾಜಕಾರಣಿಗಳು ಇವತ್ತು ಅಂಥ ಸ್ಥಳದಲ್ಲಿ ಹೋಗಿ ಅವರಿಗೆ ಒಂದು ಉದ್ಯೋಗದ ಭರವಸೆ ನೀಡಿ ಅವರಿಗೆ ಒಂದು ಕಾಯಕಲ್ಪದ ಶಕ್ತಿಯಾಗಿ ಬೆಳೆಸ್ಬೇಕಲ್ರಿ ರಾಜಕಾರಣಿಗಳೇ. ಇವತ್ತು ಯಾವುದು ಕಡಕ ಸುದ್ದಿ ತೊಗೊಂಡು ಹೊಂಟಾನ ಕಾಕ ಅಂತೀರಿ. ಇವತ್ತು ಭಾರತ ದೇಶದಲ್ಲಿ ಒಂಬತ್ತು ವೇಷವಾಟಿಕೆ ಅಡ್ಡೆಗಳನ್ನು ತೋರ್ಸಾಕ ಹೊಂಟೀನಿ. ಆ ವೇಷವಾಟಿಕೆ ಅಡ್ಡೆಗಳು ಅವ್ರು ಯಾಕೆ ಮಾಡ್ತಾರ? ಕೇವಲ ಹೊಟ್ಟೆಗಾಗಿ ಮಾಡ್ತಾರೋ, ಏನು ತಮ್ಮ ಕಾಮತೃಪ್ತಿ ಸಲುವಾಗಿ ಮಾಡ್ತಾರೋ, ಏನು ಸರ್ಕಾರ ಅಸಮರ್ಥ ನೀತಿಯಿಂದ ನಮ್ಮನ್ನು ನೋಡಾಕತೈತಿ, ನಮಗೇನೋ ಒಂದು ಉದ್ಯೋಗ ಕೊಡ್ತಾ ಇಲ್ಲ, ಆ ಉದ್ಯೋಗದ ಭರವಸೆ ಕೊಟ್ಟರೆ ನಾವು ಇಂಥ ಅನಿಷ್ಟ ಪದ್ಧತಿ ಬಿಟ್ಟು ಈ ಮಾಂಸ ದಂಧೆಗಳನ್ನು ಮಾಡಲಾರದೆ ನಾವು ಮತ್ತೆ ಸ್ವಾವಲಂಬನ ಬದುಕನ್ನು ಬದುಕುತ್ತೀವಿ. ಬೇಟಿ ಬಚಾವ್ ಬೇಟಿ ಪಡಾವ್. ಎಲ್ಲಿದ್ದೀರಿ ಘೋಷಣೆಗಳು? ಇವತ್ತು ಹೆಣ್ಣು ಮಕ್ಕಳ ಬಗ್ಗೆ ಎಷ್ಟೊಂದು ಕಾಳಜಿ, ಮೂವತ್ತ್ಮೂರು ಪರ್ಸೆಂಟ್ ತರಬೇಕು, ವಿಧೇಯಕಗಳನ್ನು ಮಂಡನೆ ಮಾಡ್ತೀರಿ, ವಿಧಾನಸಭೆಯಲ್ಲಿ ಠರಾವು ಮಾಡ್ತೀರಿ, ಅಸೆಂಬ್ಲಿಗಳಲ್ಲೇ ಠರಾವು ಮಾಡ್ತೀರಿ, ಲೋಕಸಭೆಗಳಲ್ಲಿ ಠರಾವು ಮಾಡ್ತೀರಿ. ಹೆಣ್ಣು ಮಕ್ಕಳನ್ನು ಆ ದೃಷ್ಟಿಯಿಂದ ನೋಡ್ರಿ, ಭಾರತೀಯ ಸಂಸ್ಕೃತಿಯನ್ನು ಮೆರೆಸುವಂಥ ಇದೇ ಭಾರತಾಂಬೆ ಅಂತೀರಿ, ಭುವನೇಶ್ವರಿ ಅಂತೀರಿ, ಚಾಮುಂಡೇಶ್ವರಿ ಅಂತೀರಿ, ಮಹಾಲಕ್ಷ್ಮಿ ಅಂತೀರಿ, ಸರಸ್ವತಿ ಅಂತೀರಿ. ಆ ಮಹಾತಾಯಿ ಇವತ್ತು ಇಂಥ ಅನಿಷ್ಟ ಪದ್ಧತಿಯಲ್ಲಿ ತೊಡಗಿದಾಳಂದ್ರೆ ಅದು ಜಗ್ಜಾಹಿರವಾಗಿ ಇವತ್ತು ಜಗತ್ತಿನಾದ್ಯಂತ ವಿದೇಶಿಗರು ಬಂದು ಅದನ್ನು ಫೋಟೋ ವಿಡಿಯೋ ಮಾಡ್ಕೊಂಡು ತಮ್ಮ ದೇಶದಾಗ ತೋರ್ಸಾಕತ್ತಾರ. ನಮ್ಮ ಪರಿಸ್ಥಿತಿ ಅಂದ್ರೆ ನಮಗೆ ನಿಜಕ್ಕೂ ಒಂದು ಮಾನ ಮರ್ಯಾದೆದ ಪ್ರಶ್ನೆ ಅಲ್ರಿ. ಇದಕ್ಕೆ ಒಂದು ಆರಿಸಿ ಹೋದಂಥ ಸಂಸದ, ಆರಿಸಿ ಹೋದಂಥ ಶಾಸಕ, ಇವು ಎಲ್ಲದಾವು ರೆಡ್ ಲೈಟ್ ಏರಿಯಾಗಳನ್ನು ಇವತ್ತು ಬಹಿರಂಗ ಪಡಿಸಾಕತ್ತೇನೆ ದೃಶ್ಯದೊಂದಿಗೆ. ಆ ರೆಡ್ ಲೈಟ್ಗಳಲ್ಲಿ ಹೋಗಿ ಅವರ ಮನಸ್ಸನ್ನು ಪರಿವರ್ತನೆ ಮಾಡ್ರಿ. ಸೈಕಾಲಜಿಸ್ಟ್ಗಳು ಇರ್ತಾರ, ಮನಃಶಾಸ್ತ್ರಜ್ಞನ ಓದಿರ್ತಾರ, ಅವರಿಗೆ ಅವರಿಗೆ ಒಂದು ಕೌನ್ಸಿಲಿಂಗ್ ಮಾಡಿ ಅವರು ಯಾಕೆ ಈ ಉದ್ಯೋಗ ಮಾಡ್ತೀರಿ, ನಿಮಗೆ ಒಂದು ಸ್ವಾವಲಂಬನ ಬದುಕನ್ನು ನಾವು ಮಾಡಿಕೊಡ್ತೀವಿ, ಅದಕ್ಕಾಗಿ ನೀವು ಈ ವೃತ್ತಿಯನ್ನು ಬಿಟ್ಟು ಹೊರಗೆ ಬರ್ತೀರಿ. ಮಹಿಳೆಯನ್ನು ತುಂಬ ಗೌರವಯುತವಾಗಿ ನೋಡುವವರು, ಬಹಳ ಪ್ರೀತಿಯಿಂದ ಆ ಮಹಿಳೆಯನ್ನು ಸ್ವಾಗತ ಮಾಡುವವರು ಇವತ್ತು ಎಲ್ಲಿದಾವೋ ಆ ರೆಡ್ ಲೈಟ್ ಏರಿಯಾಗಳ ಸಂಪೂರ್ಣ ವಿವರ ತೋರ್ಸಾಕ್ತಾನೆ ದೃಶ್ಯದೊಂದಿಗೆ ನೋಡ್ತೀರಿ. ಆ ನೋಡಿದ ತಕ್ಷಣ ಸಹಿತ ಕರಳು ಚುರ್ರಂತೈತಿ. ದೈನಂದಿನವಾಗಿ ಅವರು ಬೆಳಗಿನ ಸಾಯಂಕಾಲವರೆಗೆ ಸುಂದರ ಮೇಕಪ್ಗಳನ್ನು ಮಾಡಿಕೊಂಡು ಜನರನ್ನು ಆಕರ್ಷಿಸುವಂಥ ಕೈ ಬೀಸಿ ಕರೆದು ಗಿರಾಕಿಗಳ ಸಲುವಾಗಿ ನಿಂದಿರ್ತಾರ. ಆ ಒಂಬತ್ತು ರೆಡ್ ಲೈಟ್ ಏರಿಯಾಗಳ ಬಗ್ಗೆ ಸಂಪೂರ್ಣ ವಿವರವಾದ ವರದಿಗಳನ್ನ ಹೇಳಾಕತ್ತೀನಿ. ಅದಕ್ಕೆ ನಿಯಂತ್ರಣ ಹಾಕುವ ಸಲುವಾಗಿ ಎಷ್ಟೆಷ್ಟು ಮಹಿಳಾ ಆಯೋಗಗಳಿದಾವ, ಮಾನವ ಹಕ್ಕುಗಳ ಆಯೋಗದಾವ, ಸರ್ಕಾರದ ನಿರ್ವತ್ತ ನ್ಯಾಯಾಧೀಶರು ಅದಕ್ಕೆ ಜಡ್ಜ್ಗಳಾಗಿದ್ದಾರೆ. ಇವರೆಲ್ಲರೂ ಇವತ್ತು ಕೂಲಂಕುಷವಾಗಿ ಅಲ್ಲಿ ಭೇಟಿ ಕೊಡಬೇಕಲ್ರಿ.
ಅನಿರೀಕ್ಷಿತ ಭೇಟಿ ಕೊಡ್ರಿ, ನಿರೀಕ್ಷಿತ ಭೇಟಿ ಕೊಡ್ರಿ. ಆ ಭೇಟಿ ಕೊಟ್ಟರೆ ಇಂಥ ನಿಯಂತ್ರಣಗಳನ್ನ ಆಗ್ತಾವ. ಅದರ ಸಲುವಾಗಿ ಖಡಕ ಜವಾರಿ ಕಾಕ ಇದು ಅನಿಷ್ಟ ಪದ್ಧತಿ ನಿಯಂತ್ರಣಗೋಸ್ಕರ, ಸಮಾಜ ಸುಧಾರಣೆಗೋಸ್ಕರ ಇಂಥದ್ದೊಂದು ಕಾರ್ಯ ಮಾಡಬೇಕು ನಮ್ಮ ಸಂಸದರು, ಶಾಸಕರು, ಸಮಾಜದ ಹಿತಚಿಂತಕರು, ಮಠಾಧೀಶರು, ಮೌಲ್ವಿಗಳು. ಪ್ರತಿ ಧರ್ಮದಲ್ಲಿಯೂ ಸಹಿತ ಅಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಆ ಹೆಣ್ಣು ಮಕ್ಕಳು ಇಂಥ ಮಾಂಸ ದಂಧೆಗಳನ್ನ ಮಾಡಕತ್ತಾರ. ಅಲ್ಲಿ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮವಿಲ್ಲ, ಯಾವುದೇ ಪಂಗಡವಿಲ್ಲ. ಇಲ್ಲಿ ಒಂದು ಸ್ವಲ್ಪ ಜಾತಿ ಜಾತಿ ಬಗ್ಗೆ ಬಡದಾಡಕೈತಂದ್ರೆ ಬೆಂಕಿ ಏಳುವಂಥ ಮಾತುಗಳನ್ನು ಆಡ್ತೀರಿ, ಪ್ರಚೋದನಕಾರಿ ಮಾತುಗಳನ್ನು ಆಡ್ತೀರಿ, ಎರಡು ಪಂಗಡಗಳಲ್ಲಿ ಬಿಕ್ಕಟ್ಟನ್ನು ಮಾಡ್ತೀರಿ. ಅಲ್ಲಿ ಯಾವ ಜಾತಿ ಇದೆ? ಇವತ್ತು ಆ ರೆಡ್ ಲೈಟ್ ಏರಿಯಾಗಳಲ್ಲಿ ಯಾವ ಜಾತಿ ನೋಡಿ ಅವರು ಕರೀತಾರ ಗಿರಾಕಿ? ಅಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಭೇದ ಇಲ್ಲ. ಇಷ್ಟೆಲ್ಲವೂ ನಡೆಯುತ್ತಿದ್ದರೂ ಮೌನ ವಹಿಸಿದೆ ಭಾರತ ಸರ್ಕಾರ. ಇದು ಕಳೆದ ನೂರಾರು ವರ್ಷಗಳ ಇತಿಹಾಸ ಐತಿ ಅಂತ, ನೂರ ಐವತ್ತು ವರ್ಷಗಳ ಇತಿಹಾಸದಿಂದಲೂ ನಡೆದು ಬಂದ ದಾರಿ. ಆದರೆ ಯಾವ ಸರ್ಕಾರ ಎಪ್ಪತ್ತು ವರ್ಷ ಕಾಂಗ್ರೆಸ್ ಸರ್ಕಾರ ಇದ್ದರೂ ನಿಯಂತ್ರಣ ಆಗಲಿಲ್ಲ. ಇದು ಒಂಬತ್ತು ವರ್ಷ ಇರುವಂಥ ಖಡಕ್ ಮೋದಿ ಎಂತಿಂಥ ನಿರ್ಣಯಗಳನ್ನ ತಗೊಂಡಾರ, ಎಂತಿಂಥ ಕಾರ್ಯಗಳನ್ನು ಮಾಡಿದಾರ. ಈ ಮೋದಿಗೆ ಒಂದು ಇವತ್ತು ಸವಾಲ್, ಇಂಥ ರೆಡ್ ಲೈಟ್ ಏರಿಯಾಗಳ ನಿಯಂತ್ರಣ ಮಾಡಿ ಅವರಿಗೊಂದು ಸ್ವಾವಲಂಬನ ಬದುಕನ್ನು ಮಾಡಿ, ಪಾಂಚ್ ಲಾಖ ಗ್ಯಾರಂಟಿ, ದಸ್ ಲಾಖ ಗ್ಯಾರಂಟಿ, ಅವರಿಗೊಂದು ಉದ್ಯೋಗ ಕೊಡ್ತೀರಿ ಪ್ರಧಾನಮಂತ್ರಿ ಮೋದಿಯವರೇ. ಇದನ್ನು ಮಾಡಿದರೆ ಮಾತ್ರ ಜೀವನ ಪರ್ಯಂತ ಪ್ರಧಾನಮಂತ್ರಿ ನೀವರಿ. ಕಡಕ ಜವಾರಿ ಕಾಕ ಹೇಳಾಕತ್ತಾನ, ಎಪ್ಪತ್ತು ವರ್ಷದಿಂದ ಮಾಡಲಕ್ಕ ಆಗಲಿಲ್ಲ, ನೀವು ಮಾಡ್ತೀರಿ. ಇಪ್ಪತ್ನಾಲ್ಕರಲ್ಲಿ ಮತ್ತೆ ನೀವು ಪ್ರಧಾನಮಂತ್ರಿ ಆದರೆ ಇದನ್ನು ಕೆಲಸ ಮಾಡ್ರಿ ಮೋದಿ ಅವರ. ಆ ಪ್ರಸಿದ್ಧ ಆ ಸ್ಥಳಗಳ ಎಲ್ಲಿದಾವ ಅನ್ನೋದು ವಿವರವಾಗಿ ಹೇಳ್ತೇನೆ. ಭಾರತದ ಪ್ರಸಿದ್ಧ ರೆಡ್ ಲೈಟ್ ಏರಿಯಾ ಒಂದು ಸೋನಾಗಾಚಿ, ಕೋಲ್ಕತ್ತಾ. ಇದು ಏಷ್ಯಾ ಖಂಡದ ಪ್ರಸಿದ್ಧ ದೊಡ್ಡ ರೆಡ್ ಲೈಟ್ ಏರಿಯಾ. ಇಲ್ಲಿ ಹನ್ನೊಂದು ಸಾವಿರ ವೇಶ್ಯರಿದಾರ, ದೇಹ ಪ್ರದರ್ಶಿಸಿ ಮಾಂಸ ದಂಧೆ ಮಾಡ್ತಾರ. ಉತ್ತರ ಕೋಲ್ಕತ್ತಾದ ಶೋಭಾ ಬಜಾರ್ ಹತ್ತಿರ ಈ ದಂಧೆ ನಡೆಯುತ್ತೈತಿ. ಕಾಮಾಟಿಪುರ ಎರಡನೇ ಸಾಲಿನಲ್ಲಿ ಬರ್ತೈತಿ ಮುಂಬೈ. ಇದು ಬಹಳ ಹಳೆಯ ಕಾ ಕಾಲದ ವೇಶ್ಯಾವಾಟಿಕೆ ಅಡ್ಡೆ, ಇದು ಪ್ರಸಿದ್ಧ ಅಡ್ಡೆ, ದೇಶ ವಿದೇಶಗಳ ಖ್ಯಾತಿ ಪಡೆದಿದೆ. ಮೂರರಲ್ಲಿ ಬರ್ತೈತಿ ದಿಲ್ಲಿಯ ಜಿ ಬಿ ರೋಡ್. ಇದು ರಾಜಧಾನಿಯ ಪ್ರಸಿದ್ಧ ರೆಡ್ ಲೈಟ್ ಏರಿಯಾ. ಅಲ್ಲೇ ರಾಜಧಾನಿದಾಗ ಪ್ರಧಾನಮಂತ್ರಿಗಳು ಇರ್ತಾರ, ರಾಷ್ಟ್ರಪತಿಗಳು ಇರ್ತಾರ. ಅವರ ಜಗದಲ್ಲಿಯೇ ಇಂಥದ್ದೊಂದು ನಡೀತೈತೆ ಅಂದರೆ ಎಷ್ಟೊಂದು ನೋವಿನ ಸಂಗತಿ. ಮೊಘಲರ ಕಾಲದಿಂದಲೂ ಈ ದಂಧೆ ನಡೆಯುತ್ತಿರುವುದು ಎಂಬ ವಿಚಾರವಿದೆ. ನಂಬರ್ ನಾಲ್ಕರಲ್ಲಿ ಬರ್ತೈತಿ ಬುಧವಾರ ಪೇಟ ಪುಣೆ. ಇದು ಬಹಳ ದೊಡ್ಡ ರೆಡ್ ರೆಡ್ ಲೈಟ್ ಏರಿಯಾ. ಇಲ್ಲಿ ಬಹಳ ಸುಂದರ ಹೆಣ್ಣುಗಳು, ನೇಪಾಳಿ ಹೆಣ್ಣುಗಳು ಈ ಏರಿಯಾದಲ್ಲಿವೆ. ಇದರಲ್ಲಿ ಉದ್ಯೋಗದ ಆಸೆ ಹಚ್ಚಿ ಪಾಪ ಆ ಮುಗ್ಧ ಹೆಣ್ಣು ಮಕ್ಕಳನ್ನು ತಂದು ಈ ದಂಧೆ ನಡೆಸ್ತಾರ ಕಿರಾತಕರು. ನಂಬರ್ ನಾಲ್ಕು Allahabad Mirganj red light area. ಇದು ಒಂದೂರ ಐವತ್ತು ವರ್ಷ ಹಳೆಯದು ಎಂದು ಹೇಳುತ್ತಾರೆ. ಇಲ್ಲಿ ಸುಂದರ ಹೆಣ್ಣು ಮಕ್ಕಳು ಮೇಕಪ್ ಮಾಡಿಕೊಂಡು ಗಿರಾಕಿಗಳನ್ನ ಸೆಳೀತಾರ. ನಂಬರ್ ಆರಲ್ಲಿ ಬರ್ತೈತಿ ವಾರಣಾಸಿ ಶಿವದಾಸ್ಪುರ. ಇದು ಪವಿತ್ರ ಸ್ಥಳ, ಧಾರ್ಮಿಕ ಸ್ಥಳ. ಆದರೆ ಇಲ್ಲಿಯೂ ಸಹಿತ ರೆಡ್ ಲೈಟ್ ಏರಿಯಾ ವೇಶ್ಯಾವಾಟಿಕೆ ನಡೆಯುತ್ತದೆ ಅಂದರೆ ಗಲ್ಲಿ ಗಲ್ಲಿಗಳಿಯೋ ಹರಿಯದ ಹೆಣ್ಣು ಮಕ್ಕಳು ಕೈ ಮಾಡಿ ಕರೆಯುತ್ತಾರೆ. ಎಷ್ಟೋ ಕಾನೂನುಗಳನ್ನು ತಂದರೂ ಈ ದಂಧೆ ನಿಂತಿಲ್ಲ. ಇದು ಏಳರಲ್ಲಿ ಬರ್ತೈತಿ ಮುಜಫರ್ಪುರ್ ಬಿಹಾರ್. ಮುಜಫರ್ಪುರ್ ಬಿಹಾರ್ ಇಲ್ಲಿಯೂ ಸಹಿತ ಸುಂದರ ಹುಡುಗಿಯರು ದಂಧೆ ಮಾಡ್ತಾರೆ. ಇದು ಪ್ರಸಿದ್ಧ ಅಡ್ಡೆ ನಂಬರ್ ಎಂಟು ಏಳರಲ್ಲಿ ಬರ್ತೈತಿ ಗ್ವಾಲಿಯರ್ ರೇಷಂಪುರ್ ಮಧ್ಯಪ್ರದೇಶ್. ಇದು ಭಾರಿ ಪ್ರಸಿದ್ಧ ಹೊಂದಿದ ವೇಶ್ಯಾವಾಟಿಕೆ ದಂಧೆ. ವಿದೇಶಿ ಮಾಡೆಲ್ಗಳು, ಕಾಲೇಜು ವಿದ್ಯಾರ್ಥಿನಿಯರು ಇಲ್ಲಿ ಸಿಗ್ತಾರ. ಹಣದಾಸೆಗಾಗಿ ಮೈ ಮಾರಿಕೊಡ್ತಾರ, ಐಷಾರಾಮಿ ಜೀವನ ನಡೆಸ್ತಾರ, ಡ್ರಗ್ಸ್ ಗಾಂಜಾಗಳು ಸಹಿತ ನಡೀತಾವ. ಇವೆಲ್ಲವೂ ಮೊಬೈಲ್ ಇಂಟರ್ನೆಟ್ದಿಂದ ಹುಡುಗಿಯರನ್ನು ಬುಕ್ ಮಾಡ್ತಾರ. ಕೆಲವು ಬಲಾಢ್ಯ ಘರವಾಲಿಗಳದಾರ. ವೇತನದ ಆಧಾರದ ಮೇಲೆ ಈ ಹುಡುಗಿಯರನ್ನು ಇಟ್ಟಿರುತ್ತಾರೆ. ಇದೇನು ಸ್ಟೋರಿ ಅಂತಿರಬೇಕು ನೀವು. ನಾವು ಎತ್ತ ಸಾಗುತ್ತಿದ್ದೇವೆ, ನಮ್ಮ ಸಮಾಜ ಎಲ್ಲಿದೆ? ಇದೊಂದು ಜ್ವಲಂತ ಸಾಕ್ಷಿ. ಈ ವೃತ್ತಿ ನಾಶವಾಗಲೇಬೇಕು, ಅವರಿಗೆ ವೃತ್ತಿ ಬೇರೆ ಕೊಡಿಸಲೇಬೇಕು, ಸಬಲೀಕರಣ ಯೋಜನೆಗಳಿಂದ ಉದ್ಯೋಗಗಳನ್ನು ಅರಿಸಿಕೊಡಬೇಕು. ಬದಲಾದ ದೇಶ, ಬದಲಾದ ಪದ್ಧತಿ. ಯಾಕೆ ಈ ಪದ್ಧತಿ ಹೋಗ್ತಾ ಇಲ್ಲ? ನಮ್ಮ ದೇಶ ಬದಲಾಗಿದೆ. ಮಿಸ್ಟರ್ ಐಕಾನ್ ಅಂತೀರಿ, ಶೈನಿಂಗ್ ಇಂಡಿಯಾ ಅಂತೀವಿ, ಆದರೆ ಇನ್ನೂ ಎಲ್ಲಿ ಶೈನಿಂಗ್ ಆಗೈತಿ? ಇಂಥ ಇದೊಂದು ಒಳ್ಳೆಯ ಇದು ಘಟನೆ ಅಲ್ಲ. ಇಂಥ ನಮ್ಮ ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಅಳವಡಿಸಿದಂಥ ಮಹಿಳೆಗೆ ಇದೆಂಥ ನ್ಯಾಯ? ಸಾವಿರಾರು ಕೋಟಿಗಳ ಕೈಗಾರಿಕೋದ್ಯಮಗಳಿದಿರಿ, ಅನೇಕ ಚಾರಿಟಿಗಳನ್ನು ಮಾಡ್ತೀರಿ, ದಾನ ಧರ್ಮಗಳನ್ನು ಮಾಡ್ತೀರಿ. ಒಂದೊಂದು ರೆಡ್ ಲೈಟ್ ಏರಿಯಾವನ್ನು ಒಬ್ಬೊಬ್ಬ ಬಲಾಢ್ಯ ಕೈಗಾರಿಕೋದ್ಯಮಿ ಅದನ್ನು ಗುತ್ತಿಗೆ ತೊಗೊಂಡಂದ್ರೆ ಅದನ್ನು ಸರ್ವನಾಶ ಮಾಡಿ ಅಲ್ಲಿ ಅವರಿಗೆ ಒಂದು ಉದ್ಯೋಗಾವಕಾಶ ಕೊಡುವಂಥ ಒಂದು ಕಾರ್ಯ ಮಾಡ್ತೀರಿ. ಯಾಕೆ ಜವಾರಿ ಕಡಕ ಕಾಕ ಒಂಬತ್ತು ರೆಡ್ ಲೈಟ್ ಏರಿಯಾದ ಇವತ್ತು ಭಾರತದಾದ್ಯಂತ ಇದೊಂದು ಕರಾಳ ಕೃತ್ಯ ನಡೆಯಾಕತೈತಿ. ಅದರ ಬಗ್ಗೆ ಬೆಳಕು ಚೆಲ್ಲುವ ಸಲುವಾಗಿ ಇವತ್ತು ಮಹತ್ವವಾದ ಒಂದು ಸುದ್ದಿ ತಂದೀನಿ. ಇದನ್ನು ಶಾಸಕ ಮತ್ತು ಸಂಸದ, ಆಮೇಲೆ ಸಮಾಜ ಸೇವಾ ಕಾರ್ಯಕರ್ತರು ಇದನ್ನು ಎಚ್ಚರಗೊಳಿಸಬೇಕು. ಸರ್ಕಾರ ಕಾನೂನುಗಳನ್ನು ತಂದರೆ ಮಾತ್ರ ಅದು ಪರಿಪಾಲನೆ ಆಗುವುದಿಲ್ಲ. ಅಲ್ಲಿ ನೇರವಾಗಿ ಅವರಿಗೆ ಕಾನೂನಿನಿಂದ ತೊಂದರೆ ಕೊಟ್ಟು ಅವರಿಗೆ ಜೈಲು ಕಂಬಿ ಎಣಿಸುವುದಕ್ಕಿಂತಲೂ ಅವರ ಮನಸ್ಸನ್ನು ಪರಿವರ್ತನೆ ಮಾಡುವಂಥ ಒಂದು ಕೌನ್ಸಿಲಿಂಗ್ ಸೆಂಟರ್ಗಳನ್ನು ಅಲ್ಲಿ ತಯಾರು ಮಾಡಿದರೆ ಅವರಿಗೆ ಆರೋಗ್ಯನೂ ಕೊಡಬೇಕು, ಅವರಿಗೆ ಹಣಕಾಸಿನ ವ್ಯವಸ್ಥೆ ಇರ್ತೈತಿ, ಅವರಿಗೆ ಒಂದು ಉದ್ಯೋಗ ಕೊಟ್ರೆ ಅವರ ಬಾಳು ಬದುಕು ಆಗತೈತಿ, ಅವರಿಗೆ ಒಂದು ಆಸರೆಯ ಸೂರು ಕೊಟ್ಟರೆ ಒಳ್ಳೆಯ ಕಾಯಕಲ್ಪದ ಶಕ್ತಿ ಅವರಿಗೆ ಸಿಗತೈತಿ ಅನ್ನೋದೇ ವಿಶೇಷ ಸ್ಟೋರಿ. ಈ ಸ್ಟೋರಿ ನೋಡಿದ ತಕ್ಷಣ ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಖಡಕ್ ಜವಾರಿ ಕಾಕನ್ ಚಾನಲ್ ಯೂಟ್ಯೂಬದಲ್ಲಿ ಸಬ್ಸ್ಕ್ರೈಬರ್ ಮಾಡಿರಿ. ಸಬ್ಸ್ಕ್ರೈಬರ್ ಮಾಡಿದ ತಕ್ಷಣ ನಿಮಗೆ ಗಂಟೆ ಹೊಡಿದನ್ನು ಮರಿಬೇಡ್ರಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.